ಶ್ರೀ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರ ಮೇಲೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿರುವಂಥದ್ದು ಇದು ಸಂವಿಧಾನದ ಕಗ್ಗೊಲೆ, ಪ್ರಜಾಪ್ರಭುತ್ವದ ವಿರೋಧಿ ಧೋರಣೆ ಅಂತೇಳಿ Republican Party of India B ತೀವ್ರವಾಗಿ ಖಂಡನೆ ಮಾಡ್ತಾ ಇದ್ದೇವೆ. ಖಾಸಗಿ ದೂರಿನ ಮೇಲೆ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಕೊಟ್ಟಿರುವಂಥದ್ದು ಇದು ರಾಜಕೀಯ ಪ್ರೇರಿತ ಮತ್ತು ರಾಜಕೀಯ ಸಂಚು. ನೇರವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಅಮಿತ್ ಶಾರವರು ನೇರವಾಗಿ ಬರೆಸಿ ಕೊಟ್ಟಿರುವಂತಹ ಇದು ಷಡ್ಯಂತ್ರ. ಇದು ರಾಜ್ಯಕ್ಕೆ ಮಾಡಿದಂತಹ ದ್ರೋಹ, ಇಡೀ ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನಕ್ಕೆ ಮಾಡಿದಂತಹ ಅಪಮಾನ ಅಂತ ಹೇಳಿ ನಾವು ತೀವ್ರವಾಗಿ ಖಂಡನೆ ಮಾಡ್ತಾ ಇದ್ದೇವೆ. ಏನು ಬಿಜೆಪಿಯೇತರ ಸರ್ಕಾರಗಳಿದ್ದಾವೆ, ದೆಹಲಿ, ಜಾರ್ಖಂಡು, ಕೇರಳ, ಪಶ್ಚಿಮ ಬಂಗಾಳ, ತಮಿಳುನಾಡುಗಳಲ್ಲಿ ಇದೇ ರೀತಿಯ ದಾಳಿ ದೌರ್ಜನ್ಯಗಳನ್ನು ಸರ್ಕಾರಗಳ ಮೇಲೆ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದು ಸರ್ವಾಧಿಕಾರಿ ಧೋರಣೆ. ಈ ಸರ್ವಾಧಿಕಾರಿ ಧೋರಣೆಯನ್ನು ಬಿಟ್ಟು ನರೇಂದ್ರ ಮೋದಿಜಿರವರ ಸರ್ಕಾರ ಜನರ ಅಭಿವೃದ್ಧಿಯ ಕಡೆ, ದೇಶದ ರಕ್ಷಣೆಯ ಕಡೆ ನೋಡಬೇಕು, ಸಂವಿಧಾನವನ್ನು ರಕ್ಷಣೆ ಮಾಡೋ ಕಡೆ ನೋಡಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ರಾಜ್ಯದಲ್ಲಿ ತೀವ್ರವಾಗಿ ಮಳೆ ಬಿದ್ದಿದೆ, ಅನೇಕ ಜನರುಗಳು ಜೀವಹಾನಿಯಾಗಿದೆ. ರೈತರಿಗೆ ಬೆಳೆಗೆ ರಸಗೊಬ್ಬರ ಕೊಡುವಂಥದ್ದು, ಬಿತ್ತನೆ ಬೀಜ ಕೊಡೋ ಅಂಥ ಕಡೆ ಸರ್ಕಾರಗಳು ನೋಡಬೇಕಾಗಿದೆ, ವಿರೋಧ ಪಕ್ಷಗಳು ಗಮನಿಸಬೇಕಾಗಿದೆ.